Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಇವತ್ತು ಚನ್ನಗಿರಿ ಪಟ್ಟಣದ ಒಂದು ಧ್ರುವ ಎಜುಕೇಷನ್ ಟ್ರಸ್ಟ್ಗೆ ಬಂದಿದ್ದೇವೆ. ಇವತ್ತು ಧ್ರುವ ಎಜುಕೇಷನ್ ಟ್ರಸ್ಟ್ನಿಂದ ವೆಬ್ ಗಯಾರ್ 2 ಅಂತೇಳಿ ಒಂದು ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಿಜಕ್ಕೂ ಒಂದು ಅತ್ಯದ್ಭುತವಾದ ಒಂದು ಕಾರ್ಯಕ್ರಮ ಇದಾಗಿದೆ. ವಿವಿಧ ರೀತಿಯ ಒಂದು ಸೈನ್ಸ್ ಎಕ್ಸಿಬಿಷನ್ಗಳನ್ನು ಈ ಶಾಲೆಯಲ್ಲಿ ಮಾಡಿದ್ದಾರೆ. ಒಂದು ಮಕ್ಕಳಿಗೆ ಯಾವ ರೀತಿಯಲ್ಲಿ ಒಂದು ನಾವು ವಿಜ್ಞಾನದಲ್ಲಿ ಒಂದು ಉತ್ತಮ ತರಬೇತಿಯನ್ನು ಕೊಡ್ಬೋದು, ಹಾಗೆಯೇ ಮಕ್ಕಳನ್ನು ಯಾವ ರೀತಿ ನಾವು ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋದನ್ನು ಸಹ ನಿಜಕ್ಕೂ ಒಂದು ಅತ್ಯದ್ಭುತವಾಗಿ ಈ ಶಾಲೆಯಲ್ಲಿ ತೋರಿಸಿದ್ದಾರೆ. ಈ ಶಾಲೆಯಲ್ಲಿ ಸುಮಾರು 2000ಕ್ಕೂ ಅಧಿಕ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದು, ಈ ಶಾಲೆಗೆ ಪೋಷಕರು ಸಹ ಈ ಒಂದು ಸೈನ್ಸ್ ಎಕ್ಸಿಬಿಷನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು ನಮ್ಮ ಚನ್ನಗಿರಿಯ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ BO ಜಯಪ್ಪನವರು ಉದ್ಘಾಟಿಸಿದ್ದಾರೆ. ನಿಜಕ್ಕೂ ಅತ್ಯದ್ಭುತವಾದ ಕಾರ್ಯಕ್ರಮವಾಗಿದ್ದು, ನೀವು ಸಹ ಒಂದು ಈ ಕಾರ್ಯಕ್ರಮದ ಒಂದು ಸೈನ್ಸ್ ಎಕ್ಸಿಬಿಷನ್ನ ಎಲ್ಲರೂ ನೋಡ್ಬೋದು ಅಂತ ಹೇಳಿ ಹಾರೈಸ್ತೇನೆ. ಚನ್ನಗಿರಿ ತಾಲೂಕಿನ ಧ್ರುವ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದಂತಹ ವೆಬ್ ಗಯಾರ್ 2 ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ದಾವಣಗೆರೆ BAIT ಕಾಲೇಜಿನ ಡೈರೆಕ್ಟರ್ ಆಗಿರುವಂತಹ ಪ್ರೊಫೆಸರ್ ವಿ ಋಷಭೇಂದ್ರಪ್ಪನವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ BEO ಆದಂತಹ ಜಯಪ್ಪ ಹಾಗೆ ಒಂದು ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಬಿ ಸೌಭಾಗ್ಯ, ಹಾಗೆಯೇ ಕಾಲೇಜಿನ ಒಬ್ಬರು ಸೆಕ್ರೆಟರಿ ಆಗಿರುವಂತಹ ಶ್ರೀ ಪ್ರಶಾಂತ್ ಕುಮಾರ್ KC, ಹಾಗೆಯೇ ಆಡಳಿತಾಧಿಕಾರಿಗಳಾಗಿರುವಂತಹ ನಟರಾಜ್ ಎಸ್, ಹಾಗೆಯೇ ಬಚಪನ್ ಶಾಲೆಯ ಪ್ರಾಚಾರ್ಯರಾಗಿರುವಂತಹ ಶಾಂತಿ MP ಇತರರು ಹಾಜರಿದ್ದರು. ಇದೊಂದು ಅತ್ಯದ್ಭುತವಾದ ಒಂದು ಉದ್ಘಾಟನಾ ಕಾರ್ಯಕ್ರಮವಾಗಿದ್ದು, ರಾಕೆಟ್ ಉಡಾವಣೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
They will get more interesting when they see the tree, sir. It will speak, sir, for example.
Hello friends. Now, I am going to play Zoo song for you. Are you ready to watch the animals? <laughs> Great. Let's take off.
Sir, you can ask question also. There is a question answer section also. Sir, you can ask any question. You can write one, sir.
You can speak, sir, with the mic.
ಏನು ಇಲ್ಲಿ ಏನು ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡ್ತೀವಿ?
Sir?
Skill development ಏನಾಗ್ತದೆ ಮಕ್ಕಳಲ್ಲಿ? ಅಲ್ಲ, ಮಕ್ಕಳಲ್ಲಿ concept ಹೆಂಗ್ ಡೆವಲಪ್ಮೆಂಟ್ ಮಾಡ್ತೀರಿ?
India is a diverse country in South Asia known for its rich history, culture, and
ಈ ಇದನ್ನ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಮಕ್ಕಳಿಗೆ ಯಾವ ರೀತಿ ಕಾನ್ಸೆಪ್ಟ್ improve ಮಾಡ್ತೀವಿ?
Sir, like they will attract and interesting ಇರುತ್ತೆ.
traditions. It is the seventh largest country.
sound ಕಡಿಮೆ ಮಾಡಿ. ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೀರಾ? Solar system, solar space water. ಏನ್ ಬ್ರೋ, ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದೀರಿ. ಎಲ್ಲ ಸೈಂಟಿಸ್ಟ್ ಆಗ್ತೀರಾ? ಎಲ್ಲ ನೀವೆಲ್ಲ IIT product ಆಗ್ತಿರ್ತೀರಪ್ಪ ಹಂಗಾರೆ. ಪರವಾಗಿಲ್ಲ.
ಮಲಯಾಳಂ ಸಾಂಗ್ ತಗೊಂಡು.
ಹಾಂ.
Hi, my name is Aradhya KM. I am studying in grade 1 Emerald. Today Kerala song.
hmm Hmm.
ಆಕಾಶ ತೋರು ಮುತ್ತಾಶಿ ಅಂಬಿಲ ಮುತ್ತಾಶಿ ಪಲ್ಲಾತೆರು ಮುತ್ತಾಶಿ ಅಯ್ಯಪ್ಪಾವು ಮುತ್ತಾಶಿ ಅಯ್ಯಪ್ಪಾವು ಮುತ್ತಾಶಿ ಮುತ್ತಾಶಿವನ್ನು ಕಡ್ದು ಮುತ್ತಾಶಿವನ್ನು ಚಿಚ್ಚಾರ ಮಂತಕ್ಕೆ ಪುನ್ನೀಲ ಮಂತಕ್ಕೆ ಪುನ್ನೀಲ ಮುತ್ತಾಶಿವನ್ನು ಕಚ್ಚಾಲ ಮಂತಕ್ಕೆ ಪೋರೀರು ಮಂತಕ್ಕೆ ಪೋರೀರು ಆಕಾಶ ತೋರು ಮುತ್ತಾಶಿ ಅಂಬಿಲ ಮುತ್ತಾಶಿ ಪಲ್ಲಾತೆರು ಮುತ್ತಾಶಿ ಅಯ್ಯಪ್ಪ ಮುತ್ತಾಶಿ ಅಯ್ಯಪ್ಪ. ಧನ್ಯವಾದ.
ಓ, ಬಹಳ ಚೆನ್ನಾಗಿ ಮಾಡಿದೆ.
ಕನ್ನಡ ಮಲಯಾಳಂ ಹೋಗ್ಬಿಟ್ಟು.
ಹಾ. ಇದೆಲ್ಲ ರೀಡ್ ಮಾಡ್ತಾರಾ ಮಕ್ಕಳೆಲ್ಲ? ಮಾಡ್ತಾರಾ? ಚಾರ್ಟ್ ಎಲ್ಲ ಹಾಕಿದ್ರಲ್ಲ, ಎಷ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಯಾರು?
कम्मगनी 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 राम राम सा। राजस्थान राज्य में ताओं का स्वागत है। मैं राजस्थान रो चोरू हूँ। मारो नाम आयुष है। मैं एकवीं कक्षा तथा एकेडमिक हाइट्स पब्लिक विद्यालय में पढ़ू हूँ। राजस्थान भारत का सबसे बड़ा राज्य है। राजस्थान राजा ओरी धरती है। राजस्थान री रंगीली संस्कृति। राजस्थान का प्रसिद्ध भोजन है दाल बाटी चूरमा लस्सी। घूमर राजस्थान का परंपरागत लोक नृत्य है। धन्यवाद।
I am studying in first standard MLO section. Today I Gangaur festival. Gangaur is festival celebrated in Rajasthan. It is 16-day celebration. Gangur Gang means Shiva and Gur means Parvati. Gangaur shows culture and traditional of Rajasthan. It is 16 days celebration. Thank you.
ನಮಸ್ಕಾರ. ಈ ದಿನ ಧ್ರುವ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿಶೇಷವಾಗಿ ಮಕ್ಕಳಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಾಗಿದ್ದು, ಸಾಂಕೇತಿಕವಾಗಿ ರಾಕೆಟ್ ಉಡಾವಣೆ ಮುಖಾಂತರ ಇದನ್ನು ಉದ್ಘಾಟನೆ ಮಾಡಲಾಯಿತು. ನಾವು ಪ್ರತಿ ತರಗತಿವಾರು ವಿದ್ಯಾರ್ಥಿಗಳ ಒಂದು ವಸ್ತು ಪ್ರದರ್ಶನವನ್ನು, ವಿಜ್ಞಾನ ವಸ್ತು ಪ್ರದರ್ಶನವನ್ನು ನಾವು ನೋಡಿದಾಗ ಮಕ್ಕಳಲ್ಲಿ ತುಂಬ ಚೆನ್ನಾಗಿ ಇನ್ನೋವೇಟಿವ್ ಆಗಿ ಒಂದು ಹೊಸ ಹೊಸ ಕಾನ್ಸೆಪ್ಟನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇದರಿಂದ ಮಕ್ಕಳಿಗೆ ಏನಂತಂದರೆ ವಿಜ್ಞಾನದ ಬಗ್ಗೆ ಹೆಚ್ಚು ಆಸಕ್ತಿ ಬರಲು ಭಾಳಷ್ಟು ಅನುಕೂಲ ಆಗ್ತದೆ. ಮಕ್ಕಳೆಲ್ಲ ಅವ್ರ ಪ್ರೆಸೆಂಟೇಷನ್ ಎಲ್ಲ ನೋಡಿದರೆ ನಿಜಕ್ಕೂ ಟೀಚರ್ಸ್ ಎಲ್ಲ ಮಕ್ಕಳಿಗೆ ತುಂಬ ಒಳ್ಳೆ ರೀತಿಯಲ್ಲಿ ತರಬೇತಿ ಕೊಟ್ಟಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಮುಂದೆ ಮಕ್ಕಳು ವಿಜ್ಞಾನ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಈ ಒಂದು ದಿಸೆಯಲ್ಲಿ ಈ ಒಂದು ಧ್ರುವ ಶಾಲೆಯಲ್ಲಿ ಭಾಳ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ಆಡಳಿತ ಮಂಡಳಿಯವರು, ಶಿಕ್ಷಕರು, ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಮಕ್ಕಳಲ್ಲಿ ಒಂದು ಒಳ್ಳೆಯ ಇದು ಡೆವಲಪ್ಮೆಂಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಶಾಲೆಯಲ್ಲಿ ಒಂದು ಒಳ್ಳೆಯ ಗ್ರಂಥಾಲಯ ಮಾಡಿದ್ದಾರೆ. ಸೊ ಪ್ರಯೋಗಾಲಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಮಕ್ಕಳ ಒಂದು ಕಲಿಕೆಯನ್ನು ಹೆಚ್ಚಿಸೋದಕ್ಕೆ ತುಂಬ ಅನುಕೂಲಕಾರಿಯಾಗಿದೆ ಅಂತ ಹೇಳ್ಬೋದು.